ಸಾಕು, ಅದೇ ನಿಶ್ಶಬ್ದವಾಗಿ. ಅಧ್ಯಕ್ಷರಾದ ಹರೀಶ್ ಗೌಡ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಕಾಶ್ ಗೌಡ ಅವರೇ, ಕರ್ನಾಟಕ ರಾಜ್ಯ ಯುವ ಜನಸೇನಾ ತಾಲೂಕು ಅಧ್ಯಕ್ಷರಾದಂತಹ ಹಳೇಕುಪ್ಪ ಸುಬ್ರಹ್ಮಣ್ಯ ಅವರೇ, ಉಪಾಧ್ಯಕ್ಷರಾದಂತಹ ನಾಗವಾರ ಮಂಜಣ್ಣ ಅವರೇ ಹಾಗೂ ನನ್ನ ನೆಚ್ಚಿನ ಎಲ್ಲ ಉಪನ್ಯಾಸಕ ವರ್ಗದವರೇ, ಆದರ್ಶ ವಿದ್ಯಾಸಂಸ್ಥೆಯ ಎಲ್ಲ ಆಡಳಿತ ಸಿಬ್ಬಂದಿ ವರ್ಗದವರೇ, ಏನಪ್ಪಾ ಅಂದ್ರೆ ಮಕ್ಕಳಿಗೆ ಲೇಟ್ ಆಗ್ತಾ ಇದೆ ಅನ್ನುತ್ತೆ. ಏನಿವತ್ತು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮಕ್ಕಳೇ, ಈ ಒಂದು ಆಚರಣೆ ಹಿಂದ್ಗಡೆನ ಘಟನೆಗಳ ಬಗ್ಗೆ ಈಗಾಗಲೇ ನಿಮ್ಗೆ ಎಲ್ಲರೂ ಹೇಳಿದ್ದಾರೆ. ಈ ಒಂದು ಸ್ವಾತಂತ್ರ್ಯ ದಿನೋತ್ಸವದ ಹಿಂದಿನ ಅನೇಕ ಬಲಿದಾನಗಳು, ತ್ಯಾಗಗಳ ಒಂದು ಪ್ರತಿಫಲದೊಂದಿಗೆ ನಾವು ಇವತ್ತೊಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅನೇಕ ಮಹಾನ್ ಗಣ್ಯ ವ್ಯಕ್ತಿಗಳು ಜಾತಿ, ಮತ, ಧರ್ಮ, ಭೇದ ಭಾವವಿಲ್ದಿರ ಅವರು ತಮ್ಮ ಪ್ರಾಣವನ್ನ ಬಲಿದಾನ ಕೊಟ್ಟಿದ್ದಕ್ಕೆ ಇವತ್ತಿನ ದಿನ ನಾವು ಇಷ್ಟು ಮಾತ್ರ ನೆಮ್ಮದಿಯಾಗಿ ಕೂತ್ಕೊಂಡು ನಮ್ಮ ಒಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದುರದೃಷ್ಟ ಏನಪ್ಪಾ ಅಂದ್ರೆ, ಆ ಒಂದು ಅವರು ಜಾತಿ, ಧರ್ಮ, ಭೇದ ಭಾವ ಬಿಟ್ಟು ಸ್ವತಂತ್ರಕ್ಕೆ ಹೋರಾಡಿದ್ರು. ಆ ಒಂದು ಸ್ವತಂತ್ರನ ಇವತ್ತು ನಾವು ಜಾತಿ ಧರ್ಮಕ್ಕೋಸ್ಕರ ಬಡಿದಾಡ್ಕೊಳ್ಳೋದಕ್ಕೆ ನಾವು ಉಪಯೋಗಿಸ್ಕೊತಾ ಇದೀವಿ ಅನ್ನೋದು ಒಂದು ದುರಂತದ ಕತೆ. ಮಕ್ಕಳೇ, ಈ ಒಂದು ಈ ದಿನ ಈ ಕಾರ್ಯಕ್ರಮದಲ್ಲಿ ನಿಮ್ಗೆಲ್ಲರಿಗೂ ತಿಳಿಸೋದು ಒಂದೇ ಒಂದೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಮುಂದಿನ ಪ್ರಜೆಗಳೇ ಮುಂಬರುವ ನಾಯಕರು. ದಯವಿಟ್ಟು ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದ್ರೆ, ಈ ಜಾತಿ ಧರ್ಮ ಅನ್ನೋ ಒಂದು ಕಳಂಕವಾದ ಬೀಜವನ್ನ ಇವತ್ತಿನಿಂದಲೇ ನಿಮ್ಮ ತಲೆಯಿಂದ ತೆಗೆದುಹಾಕಿ ತಮ್ಮ ವಿದ್ಯಾಭ್ಯಾಸಗಳ ಕಡೆ ಗಮನ ಕೊಟ್ಟು ನೀವು ಇನ್ನ ಮುಂದಿನ ಹೆಚ್ಚಿನ ಉನ್ನತ ಹಂತಗಳಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಆದರ್ಶ ವಿದ್ಯಾಸಂಸ್ಥೆ, ಈ ವಿದ್ಯಾಸಂಸ್ಥೆ ಬಗ್ಗೆ ತಮಗೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ನಾವು ಸುಮಾರು ಇಪ್ಪತ್ತು ವರ್ಷಗಳ ಹಿಂದ್ಗಡೆ ಇದೇ ವಿದ್ಯಾಸಂಸ್ಥೆಯಲ್ಲಿ ಓದಿ ಬೆಳೆದಿದ್ದೀವಿ. ಆಗಿನ ಕಾಲದಲ್ಲಿ ಆದರ್ಶ ವಿದ್ಯಾಸಂಸ್ಥೆ ಅಂತ ಹೇಳಿದ್ರೆ ಈ ಸುತ್ತಮುತ್ತ ಇಡೀ ಹಳ್ಳಿಗಳಲ್ಲಿ, ಸುತ್ತಮುತ್ತ ಹಳ್ಳಿ ಅಲ್ಲ, ಬಹುಶಃ ನಮ್ಮ ತಾಲೂಕಲ್ಲೇ ಹೆಸರುವಾದಿಯಾದಂತಹ ಈ ವಿದ್ಯಾಸಂಸ್ಥೆ. ಇಂಥ ವಿದ್ಯಾಸಂಸ್ಥೆ ಈ ದಿನ ನಮ್ಮ ಕಣ್ಣೆದುರುಗಡೆ ಇರುವಂತಹ ಹರೀಶ್ ಗೌಡರಾಗಿರ್ಬೋದು, ಪ್ರಕಾಶ್ ಅಣ್ಣವರಾಗಿರ್ಬೋದು, ನಮ್ಮ ಮೀಡಿಯಾ ಮಿತ್ರರಾದಂತಹ ನಾರಾಯಣ ಸ್ವಾಮಿ ಅವರಾಗಿರ್ಬೋದು. ಅಷ್ಟೇ ಅಲ್ಲದಿರ ಇವತ್ತಿನ ದಿನ ಈ ಒಂದು ಗುಮ್ಮಕಲ್ ಗ್ರಾಮ ಪಂಚಾಯತಿಯಲ್ಲಿ ಏಳರಿಂದ ಎಂಟು ಜನ ಗ್ರಾಮ ಪಂಚಾಯತಿ ಸದಸ್ಯರನ್ನಾಗಿ ತಯಾರು ಮಾಡಿರುವಂತಹ ಕೀರ್ತಿ ಈ ಒಂದು ಆದರ್ಶ ವಿದ್ಯಾಸಂಸ್ಥೆಗಿದೆ. ವಿದ್ಯಾರ್ಥಿಗಳೇ, ನಿಮಗೂ ಸಹ ಇದೇ ಹೇಳೋದು, ನಾಯಕತ್ವಗಳ ಗುಣಗಳನ್ನ ಬೆಳೆಸ್ಕೊಳ್ಳಿ, ವಿದ್ಯಾಭ್ಯಾಸದ ಕಡೆ ಒತ್ತು ಕೊಟ್ಟು ನಾಯಕತ್ವದ ಗುಣಗಳನ್ನು ಬೆಳೆಸ್ಕೊಳ್ಳಿ. ನಮಗೆಲ್ಲರಿಗೂ ಆ ನಾಯಕತ್ವದ ಗುಣಗಳನ್ನು ಕೊಟ್ಟಿದ್ದ ಈ ವಿದ್ಯಾಸಂಸ್ಥೆ. ನಾವು ನಾಲ್ಕೂವರೆ ವರ್ಷದ ಹಿಂದ್ಗಡೆ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿರ್ಬೋದು. ನನ್ನನ್ನು ಇಪ್ಪತ್ತು ವರ್ಷ ಹಿಂದ್ಗಡೆನೆ ನನ್ನನ್ನ ನಾಯಕನ ಪಟ್ಟ ಕಟ್ಬಿಡ್ತು ಆದರ್ಶ ವಿದ್ಯಾಸಂಸ್ಥೆ. ಅಷ್ಟೊಂದು ಮಹತ್ತರವಾದಂತಹ ಇತಿಹಾಸ ಇದೆ. ಈ ಒಂದು ನಾನು ಓದಿ ಬೆಳೆದಂತಹ ವಿದ್ಯಾಸಂಸ್ಥೆಗೆ ನನ್ನನ್ನ ಮುಖ್ಯ ಅತಿಥಿಯಾಗಿ ಕರೆಸಿ ನನಗೆ ನಾಲ್ಕು ಮಾತಾಡೋ ಅವಕಾಶ ಕೊಟ್ಟಿದ್ದಾರೆ. ಮುಖ್ಯವಾದ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮಗೆ ಇಷ್ಟೆಲ್ಲ ಕೊಟ್ಟಂತ ವಿದ್ಯಾಸಂಸ್ಥೆಗೆ ನನಗೆ ವಿದ್ಯೆ ಕೊಟ್ಟು, ಜ್ಞಾನ ಕೊಟ್ಟು, ನಾಯಕತ್ವದ ಗುಣಗಳನ್ನು ಕೊಟ್ಟು ನಮ್ಮನ್ನ ಮುಂದಿನ ದಾರಿ ಸುಗಮಗೊಳಿಸ್ತು. ನನ್ ನಾನು ಓದಂತಹ ವಿದ್ಯಾಸಂಸ್ಥೆಗೆ ನಾನು ಏನಾದ್ರೂ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೆ ಟಿ ಎಸ್ ಸರ್ ಅವ್ರನ್ನ ಕೇಳ್ಕೊಂಡಾಗ, ಅಪ್ಪ ನೀನು ಏನಾದ್ರೂ ಮಾಡಂಗಿದ್ರೆ ನಮ್ಗೆ ಈ ತರ ಮಕ್ಕಳಿಗೆ ಬ್ಯಾಂಡ್ ಸೆಟ್ನ ಕೊರತೆ ಇದೆ, ದಯವಿಟ್ಟು ಬ್ಯಾಂಡ್ ಸೆಟ್ನ ವ್ಯವಸ್ಥೆ ಮಾಡಿಕೊಡು ಅಂತ ಹೇಳಿದ್ರು. ಅದೇ ಮಾತನ್ನ ನಮ್ಮ ಕರ್ನಾಟಕ ರಾಜ್ಯ ಯುವ ಜನಸೇನಾ ರಾಜ್ಯಾಧ್ಯಕ್ಷರಾದಂತಹ ಮಂಜಣ್ಣ ಎಂ ಪಿ ಎಸ್ ಅವರಿಗೆ ಅವ್ರ ಗಮನಕ್ಕೆ ತಗೊಂಡ್ಬಂದೆ. ಇಮ್ಮಿಡಿಯೇಟ್ ಆಗಿ ಕೂಡಲೇ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಲಿಸ್ಟ್ ತಗೋ, ಅವ್ರ ಹತ್ರ ಲಿಸ್ಟ್ ತಗೋ ಅಂತ ಹೇಳಿದ್ರು. ನಾನು ಸಾರನ್ನ ಕೇಳ್ಕೊಂಡೆ, ಸರ್ ನಿಮ್ ಲಿಸ್ಟ್ ಕೊಡಿ ಸರ್ ಅಂದೆ. ಅವ್ರು ಏನ್ ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ ನಮ್ಮ ಕೆ ಟಿ ಎಸ್ ಸಾರು, ಅಪ್ಪ ನಿಮ್ಗೆ ಎಷ್ಟು ಇಷ್ಟ ಬರುತ್ತೆ ಅಷ್ಟು ತಗೊಂಡ್ಬನ್ನಿ ಅಂತ ಹೇಳಿದ್ರು. ನಮ್ಗೆ ಐಡಿಯಾ ಇಲ್ಲ, ಹನ್ನೊಂದು ಜನ ಗ್ರೂಪ್ಗೆ ಬೇಕಾದಂತಹ ಒಂದು ಬ್ಯಾಂಡ್ ಸೆಟ್ನ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೀರಿ. ಅದು ಸಾಕಾಗಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾನು ಓದಿ ಬೆಳೆದಂತಹ ಒಂದು ಸ್ಕೂಲ್ಗೆ ಇನ್ನೂ ಹೆಚ್ಚಿಗೆ ಸೇವೆ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಕ್ಕಳೇ, ಈ ಒಂದು ಆದರ್ಶ ವಿದ್ಯಾಸಂಸ್ಥೆಗೆ ಮೂಲ ಬುನಾದಿ ಹಾಕಿದಂತಹವರು ನಮ್ಮ ಗುರುಗಳು, ನಮ್ಮ ತಂದೆಯ ಸಮಾನರಾದಂತಹ ಶ್ರೀಮಾನ್ ಟಿ ರಾಮರೆಡ್ಡಿ ಅವರು. ಆ ದಿನಗಳಲ್ಲಿ ಎಷ್ಟು ಕಷ್ಟಪಟ್ಟು ಅವರು ಒಂದು ಈ ಒಂದು ಸಂಸ್ಥೆಗೆ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೋ, ಅವರ ಹಾದಿಯಲ್ಲಿ ಅವರನ್ನೇ ಆದರ್ಶವಾಗಿ ತಗೊಂಡು ಎಷ್ಟೋ ಜನ ಮಕ್ಕಳು ಈ ದಿನ ರಾಜಕೀಯದಲ್ಲಿದ್ದಾರೆ, ಉನ್ನತ ವ್ಯಾಸಂಗಕ್ಕೆ ಹೋಗಿದ್ದಾರೆ. ಇದುವರೆಗೂ ಹೇಳಿದಾಗೆ ನಮ್ಮ ಸಿಸ್ಟರ್ ಡಾಕ್ಟರೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಒಂದು ಎಷ್ಟು ಹೆಮ್ಮೆಯ ಸಂಗತಿ ಆಗಿದೆ. ಬೆಳಕಿಗೆ ಬಂದಿರೋರು ಒಬ್ರು ಮಾತ್ರ, ಬೆಳಕಿಗೆ ಬರದೇ ಇರೋರು ಬೇಜಾನ್ ಜನ ಇದ್ದಾರೆ. ಅದೇ ರೀತಿಯಾಗಿ ನೀವು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ನೀವು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಕೋರ್ಕೋತೀನಿ. ಈ ಒಂದು ಸ್ವಾತಂತ್ರ್ಯ ದಿನೋತ್ಸವದ ಶುಭ ಗಳಿಗೆಯಲ್ಲಿ ನನ್ನನ್ನು ಕಾರ್ಯಕ್ರಮಕ್ಕೆ ಕರೆದು ಇನ್ನೊಂದು ನಾಲ್ಕು ಮಾಡಲು ಅವಕಾಶ ಕೊಟ್ಟಂತಹ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ ಯುವ ಜನಸೇನಾ.
ತಾಲೂಕು ಗುಂಡ್ಕಲ್ ಗ್ರಾಮ ಪಂಚಾಯಿತಿ ರಾಯಲಮಾನದಿನ್ನೇ ಆದರ್ಶ ಪ್ರೌಢಶಾಲೆ ಈ ಒಂದು ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ ಇಂತಹ ಸಂದರ್ಭದಲ್ಲಿ ಒಂದು ಶಾಲೆಗೆ ಸುಮಾರು ನಾಯಕರಂತಹ ನಮ್ಮ ಕರ್ನಾಟಕ ಕರ್ನಾಟಕ ರಾಜ್ಯ ಯುವಜನ ಸೇನಾ ವತಿಯಿಂದ ಈ ಶಾಲೆಗೆ ಮಾತ್ರ ಅಲ್ಲ, ಮುಳಬಾಗಿಲು ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಿಗೆ ನಮ್ಮ ಒಂದು ಸೇವೆಯನ್ನು ಮತ್ತು ಎಲ್ಲ ತಂಡದಂತಹ ಕರ್ನಾಟಕ ಯುವಜನ ಸೇನಾ ಆದೇಶ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಶಾಲೆ ಬಹಳ ಕಡಿಮೆ ಅಂತ ನಮ್ಮ ತಾಲೂಕಿನ ಯಾವುದೇ ಒಂದು
ಆ ಕುರ್ಚಿ ಮಾತ್ರ.
ಶಾಲೆಗಳಿಗೆ ಅನೇಕ ವಿಷಯಗಳಿದ್ದಾವೆ. ನಾವು ಸರ್ಕಾರಿ ಶಾಲೆಯಿಂದ ಒಂದು
.